ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಇದು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರುವ Gundlupete ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ. ನಮ್ಮ ಚಾಮರಾಜನಗರದಲ್ಲಿ ಮಲೆಮಹದೇಶ್ವರ ಬೆಟ್ಟ, ಹಾಗೆ ಬಿಳಿಗಿರಿ ರಂಗನ ಬೆಟ್ಟ, ಹಾಗೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಬಂಡೀಪುರ, ಸಾಕಷ್ಟು ಪ್ರವಾಸಿ ತಾಣಗಳಿವೆ. ಅದರಲ್ಲಿ ವಿಶೇಷವಾದಂಥ ಒಂದು ಬೆಟ್ಟ ಈ ಗೋ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇಲ್ಲಿ ಯಾವಾಗಲೂ ಹಿಮ ಮಂಜಿನ ವಾತಾವರಣ ಇರುತ್ತೆ. ಹಾಗೆ ಆ ಬೆಟ್ಟದ ಮೇಲೆ ಆ ತಂಪು ವಾತಾವರಣ, ಆ ಗಾಳಿ ಹೇಗೆ ಅಂದರೆ, ಎಂಥ ಈಗ ಬೇಸಿಗೆ ಸಮಯದಲ್ಲೂ ಸಹ ಬೆಟ್ಟದ ಮೇಲೆ ತುಂಬ ತಂಪು ವಾತಾವರಣವಿರುತ್ತೆ. ಅಂದರೆ ಒಂದು ಈ ಎ ಸಿ, ಈಗ ಸಾಮಾನ್ಯವಾಗಿ ಹಿಂಗೆ ಹೀಗೆ ಹೇಳಿದ್ರೆ ಅರ್ಥ ಆಗುತ್ತೆ ಅನಿಸುತ್ತೆ. ಎ ಸಿ ಗಾಳಿ ಮನೆ ಒಳಗಡೆ ಆಫೀಸ್ಗಳಲ್ಲಿ ಎ ಸಿ ಗಾಳಿ ಹೇಗಿರುತ್ತೆ, ಹಾಗೆ ಈ ಬೆಟ್ಟದ ವಾತಾವರಣದಲ್ಲಿ ಎಷ್ಟೇ ಬಿಸಿಲಿದ್ರೂ ಆ ಗಾಳಿ ಬೀಸುವಂಥ ಗಾಳಿ ತಂಪಾದ ಗಾಳಿ ವಾತಾವರಣ ಇರುತ್ತೆ. ಇದರ ಅನುಭವ ನಿಜವಾಗ್ಲೂ ಇಲ್ಲಿಗೆ ಹೋಗಿರೋ ಅಂಥವ್ರಿಗೆ ಇದರ ಅನುಭವ ಆಗಿರುತ್ತೆ. ಇದು ನಮ್ಮ ಬಂಡೀಪುರದ ಹತ್ತಿರ ಇರುವಂಥ ಒಂದು ಸ್ಥಳ. ಬಂಡೀಪುರ ಟೈಗರ್ ರಿಸರ್ವ್ ಏನಿದೆ, ಇದೆಲ್ಲ ಒಂದು ಬಂಡೀಪುರ ಹೊಂದಿಕೊಂಡಿರುವಂಥ ಬೆಟ್ಟಗಳು. ಈ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ತುಂಬ ಎತ್ತರವಾದ ಬೆಟ್ಟ. ಇಲ್ಲಿಗೆ ಮುಂಚೆ ಎಲ್ಲ ಸಾರ್ವಜನಿಕ ವೆಹಿಕಲ್ಗಳು ಹೋಗ್ತಾಯಿದ್ವು. ಈಗ ಬೆಟ್ಟದ ಮೇಲ್ಗಡೆಗೆ ಯಾವುದೇ ಸಾರ್ವಜನಿಕ ವೆಹಿಕಲ್ಗಳನ್ನು ಬಿಡೋಲ್ಲ. ಯಾವಾಗ ಈ ಟೈಗರ್ ರಿಸರ್ವ್ ಮಾಡಿದ್ರು, ಹುಲಿ ಸಂರಕ್ಷಿತ ಪ್ರದೇಶ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಆಯಿತು, ಆವಾಗಲಿಂದ ಇಲ್ಲಿಗೆ ಸಾರ್ವಜನಿಕ ವೆಹಿಕಲ್ಗಳಿಗೆ ಪ್ರವೇಶ ಇಲ್ಲ. ನೋಡಿ, ಇಲ್ಲಿ ಈ ಸಾಲು ಏನು ನಿಂತಿದ್ದಾರೆ, ಇದು ಸರ್ಕಾರಿ ಬಸ್ಗೆ ನಿಂತಿರುವಂಥ ಸಾಲು. ಇಲ್ಲಿಂದ ಯಾವುದೇ ವೆಹಿಕಲ್ಲಿ ಬಂದಿದ್ರೂ ಇಲ್ಲಿ ಪಾರ್ಕಿಂಗ್ ಇದೆ. ಕಾರ್ ಪಾರ್ಕಿಂಗ್ಗೆ ಅರವತ್ತು ರೂಪಾಯಿ ತಗೋತಾರೆ. ಕಾರ್ನ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಸರ್ಕಾರಿ ಬಸ್ ಬರುತ್ತೆ, ಆ ಬಸ್ಸಿನಲ್ಲಿ ಹೋಗುವಂಥದ್ದು. ಪ್ರತಿಯೊಬ್ಬರಿಗೂ ಅರವತ್ತು ರೂಪಾಯಿ ಟಿಕೆಟು. ಈಗ ಸಿದ್ದರಾಮಯ್ಯ ಅವರ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತ ಪ್ರವೇಶ ಇರೋದರಿಂದ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಇದ್ದರೆ ಅವ್ರಿಗೆ ಟಿಕೆಟು ಮಾಮೂಲಿ ಫ್ರೀ ಇದೆ. ಇನ್ನು ಮಾಮೂಲಿ ಬೇರೆ ಅವ್ರಿಗೆಲ್ಲ ಟಿಕೆಟ್ ತೊಗೊಳ್ಳೇಬೇಕು. ಅರವತ್ತು ರೂಪಾಯಿ ಒಬ್ರಿಗೆ ಟಿಕೆಟು. ಅರವತ್ತು ರೂಪಾಯಿ ಟಿಕೆಟ್ ಏನಂದರೆ ಬೆಟ್ಟಕ್ಕೆ ಹೋಗೋಕ್ಕೆ ಬರೋಕ್ಕೆ ಎರಡು ಒಂದೇ ಟಿಕೆಟು.
ಇಲ್ಲಿ ಏನಂದರೆ ಈ ಸಾಲಿರೋದ್ರಿಂದ ಟಿಕೆಟ್ ಇಲ್ಲಿ ಕೌಂಟರ್ ಇದೆ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟನ್ನು ಖರೀದಿ ಮಾಡಿಕೊಂಡು ಬಸ್ಗೆ ಎಲ್ಲ ಹತ್ತುತ್ತಾರೆ. ಬಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸ್ನೇಹಿತರೆ, ಬೆಟ್ಟದ ವಾತಾವರಣ ತುಂಬ ಅದ್ಭುತವಾದ ವಾತಾವರಣ. ನೋಡಿ, ಈಗ ನಾವು K S R T C ಬಸ್ಗೆ ಹತ್ತಿದ್ದೀವಿ. ಈಗ ಬಸ್ಸಿನಿಂದ ಹೊರಟಿದ್ವಿ. ನೋಡಿ, ಇಲ್ಲಿ ಮುಂದೆ ಹೋಗ್ತಿರುವಂತಹ ಫಾರೆಸ್ಟ್ ಜೀಪ್ ಏನಿದೆ ಇದನ್ನು ಸಪ್ರೇಟ್ ಮಾಡ್ಕೋಬೋದು. ಒಂದು ಜೀಪ್ಗೆ ಎಂಟುನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾ ಕೆಲವರು ಫ್ಯಾಮಿಲಿಗಳು ಬಸ್ಸಲ್ಲಿ ಕ್ಯೂವಲ್ಲಿ ಕಾಯೋದಕ್ಕಾಗಲ್ಲ, ಸಪ್ರೇಟ್ ಹೋಗೋಣ ಅನ್ನೋಂಥವ್ರುಗಳು ಏನು ಮಾಡ್ತಾರೆ, ಈ ಫಾರೆಸ್ಟ್ ಜೀಪ್ಗೆ ಅಮೌಂಟ್ ಕಟ್ಬಿಟ್ಟು ಜೀಪಲ್ಲಿ ಹೋಗ್ತಾರೆ. ಏನಂದರೆ ಎಂಟುನೂರು ರೂಪಾಯಿ ಸಪ್ರೇಟ್ ಚಾರ್ಜ್ ಇರುತ್ತೆ ಅದಕ್ಕೆ ಜೀಪ್ಗೆ. ಅದು ಅಷ್ಟೇ, ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ, ಮತ್ತು ಕರ್ಕೊಂಬಂದು ಇಲ್ಲಿ ಕೆಳಗಡೆ ಬಿಡ್ತಾರೆ. ಸ್ನೇಹಿತರೆ, ತುಂಬ ಕಡಿದಾದ ಬೆಟ್ಟ, ಅಂದರೆ ತುಂಬ ಎತ್ತರವಾದ ಬೆಟ್ಟ. ಇಲ್ಲಿ ಡ್ರೈವಿಂಗ್ ಮಾಡೋದು ಅಷ್ಟೇ ಕಷ್ಟದ ಕೆಲಸ. ಯಾಕಂದರೆ ನೋಡಿ, ನಾವು ಈಗ ಬಸ್ಸಿನ ಮುಂಭಾಗದಲ್ಲಿ ಕೂತಿದ್ದೀವಿ. ನೋಡಿ, ಬೆಟ್ಟ ಹೇಗಿದೆ ಅಂದರೆ ಒಂದೇ ಅಪ್ಪು, ಪೂರ್ತಿ ಒಂದೇ ರೀತಿ ಇದೆ. ಹಾಗೆ ಸುತ್ತಮುತ್ತ ಆ ಕಡೆ ಈ ಕಡೆ ಬೆಟ್ಟದ ವಾತಾವರಣ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದ್ದಾರೆ. ಯಾಕಂದರೆ ಕಾಡು ಪ್ರಾಣಿಗಳು ಓಡಾಡೋಂಥ ಜಾಗ, ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿದ್ದಾರೆ. ಹಾಗೂ ಹೀಗೂ ಕೆಲವರು ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ಗಳನ್ನು ಹೇಗೋ ತಂದ್ಬಿಡ್ತಾರೆ. ತಂದು ಕೆಲವರು ಅರ್ಥ ಮಾಡ್ಕೋಬೇಕಾದ್ದು ಏನಂದರೆ, ಆ ಪ್ಲಾಸ್ಟಿಕ್ ಬಾಟಲ್ಗಳಾಗಲಿ ಕವರ್ಗಳಾಗಲಿ ತಂದಿರ್ತಾರೆ ಅಲ್ವಾ, ಏನೋ ಬಿಸ್ಕೆಟೋ ನೀರೋ ಏನೋ ತಂದಿರ್ತಾರೆ. ಆದರೆ ಅದನ್ನು ಬಿಸಾಕ್ದೆ ಮತ್ತೆ ಹಾಗೆ ಜೋಪಾನವಾಗಿ ಎತ್ಕೊಬಂದು ಕೆಳಗಡೆ ಏನು ಡಸ್ಟ್ಬಿನ್ ಏನು ಇಟ್ಟಿರ್ತಾರೆ ಅಲ್ಲಿ ಹಾಕಿದ್ರೆ ಆಗುತ್ತೆ. ಸಾಮಾನ್ಯವಾಗಿ ಎಷ್ಟೇ ನಮ್ಮ ಜನಗಳಿಗೆ ಏನೇ ಹೇಳಿದ್ರೂ ಕೆಲವು ವಿಚಾರಗಳಲ್ಲಿ ತಪ್ಪನ್ನು ಮಾಡ್ತಾನೇ ಇರ್ತಾರೆ. ಪ್ಲಾಸ್ಟಿಕ್ಗಳನ್ನ ದಯವಿಟ್ಟು ಯಾರು ಈ ಥರ ಕಾಡು ಪ್ರದೇಶ, ಬೆಟ್ಟದ ಪ್ರದೇಶಗಳಿಗೆ ತರಬೇಡಿ. ನೋಡಿ, ಬಸ್ಸಿನ ತುಂಬ ಜನಗಳಿದ್ದಾರೆ, ಮಕ್ಕಳುಗಳು, ದೊಡ್ಡವರು. ನೋಡಿ, ಬಸ್ಸು ತುಂಬ ಜನ ಇದ್ದಾರೆ. ನೋಡಿ, ತುಂಬ ಸುಂದರವಾದ ಬೆಟ್ಟದ ಪ್ರದೇಶ. ದಯಮಾಡಿ ಪ್ಲಾಸ್ಟಿಕ್ಕನ್ನು ಯಾರೂ ಸಹ ಈ ಥರ ಕಾಡಂಚಿನ ಪ್ರದೇಶಗಳಿಗೆ ತರಬೇಡಿ. ತಂದರೂ ಸಹ ದಯವಿಟ್ಟು ಅದನ್ನು ಇಂಥ ಜಾಗಗಳಲ್ಲಿ ಎಸಿಬೇಡಿ ಅನ್ನೋದು ನನ್ನ ಒಂದು ಕೋರಿಕೆ ಸ್ನೇಹಿತರೆ.
ಪ್ರತಿದಿನ ಏನು ಸಿಟಿಗಳಲ್ಲಿ ಜಂಜಾಟಗಳು, ಕೆಲಸಗಳು, ಅದು ಇದು ಅಂತ ಏನೇನೋ ಟೆನ್ಷನ್ಗಳಿರುತ್ತೆ. ಈ ಮಕ್ಕಳಿಗೆ ರಜಾ ಇದ್ದಂಥ ಸಂದರ್ಭಗಳಲ್ಲಿ ಮತ್ತು ಕೆಲಸಕ್ಕೆ ಹೋಗುವಂಥವ್ರುಗಳಿಗೂ ಈ ಒಂದು ಬಿಡುವಿನ ಸಂದರ್ಭಗಳಲ್ಲಿ ಇಂಥ ಒಂದು ಪರಿಸರದ ವಾತಾವರಣಕ್ಕೆ ಭೇಟಿ ಕೊಟ್ಟರೆ ಮನಸ್ಸಿಗೂ ಸಮಾಧಾನ ಆಗುತ್ತೆ, ಮನೆಯವ್ರುಗಳಿಗೂ ಒಂದು ಖುಷಿಯಾಗುತ್ತೆ. ಸಮಯ ಸಿಕ್ಕಾಗ ಲೈಫ್ನ ಎಂಜಾಯ್ ಮಾಡಿ. ಯಾಕಂದರೆ ಇರೋದೊಂದು ಜೀವನ, ಇರೋ ಜೀವನನ ಖುಷಿಯಾಗಿ ಎಂಜಾಯ್ ಮಾಡಬೇಕು. ಯಾವುದೇ ರೀತಿ ಟೆನ್ಷನ್ ಟೆನ್ಷನ್ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ಜೀವನದಲ್ಲಿ. ಇಂಥ ಸಮಯದಲ್ಲಿ ಫ್ರೀ ಅಂತ ಸಿಕ್ಕಂಥ ಸಮಯದಲ್ಲಿ ಇಂಥ ಜಾಗಗಳಿಗೆ ಭೇಟಿ ಕೊಟ್ಟು ಖುಷಿಪಡಿ. ನೋಡಿ, ತುಂಬ ಕಡಿದಾದ ರಸ್ತೆ. ನೋಡಿ, ತಿರುವಿನಲ್ಲಿ ಬಸ್ಸು ಪೂರ್ತಿ ತಿರುಗಿಸೋಕ್ಕಾಗದೆ ಮತ್ತೆ ರಿವರ್ಸ್ ತಗೋತಾ ಇದ್ದಾರೆ. ನೋಡಿ, ತುಂಬ ಕಡಿ ಕಡಿದಾದ ತಿರುವು. ಇಲ್ಲಿಗೆ ಮುಂಚೆ ಸ ಮಾಮೂಲಿ ಪ್ರೈವೇಟ್ ವೆಹಿಕಲ್ಗಳು ಬರ್ತಾಯಿತ್ತು, ಕಾರು ಸ್ಕೂಟ್ರಲ್ಲೆಲ್ಲ ಬರ್ತಾಯಿದ್ರು. ಏನಂದರೆ ಇಲ್ಲಿ ಪ್ರಾಣಿಗಳು ಓಡಾಡ್ತಾಯಿದ್ವು, ಏನು ಜಿಂಕೆಗಳಿರ್ಬೋದು, ಆನೆಗಳು ಇವೆಲ್ಲ ಓಡಾಡ್ತಾಯಿದ್ವು. ಇವು ಇದರಿಂದ ಪ್ರಾಣಿಗಳಿಗೂ ತೊಂದರೆ, ಜನಗಳಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಆಮೇಲೆ ಯಾವಾಗ ಈ ಟೈಗರ್ ರಿಸರ್ವ್ ಮಾಡಿದ್ರು, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಮಾಡಿದ್ರು, ಆವಾಗಲಿಂದ ಇಲ್ಲಿಗೆ ಬೇರೆ ವೆಹಿಕಲ್ಲು, ಸಾರ್ವಜನಿಕ ವೆಹಿಕಲ್ಗಳನ್ನ ಬರೋದನ್ನು ನಿಷೇಧ ಮಾಡಿದ್ದಾರೆ. ಅದರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ವೆಹಿಕಲ್ಗಳಿಗೆ ಪ್ರವೇಶ ಇಲ್ಲ. ಈಗ ಏನಂದರೆ ಎನ್ ಯಾರೇ ಬಂದರೂ ಅಲ್ಲಿ ಕೆಳಗಡೆ ಏನು ಪಾರ್ಕಿಂಗ್ ಜಾಗ ಇದೆ ಅಲ್ಲಿ ವೆಹಿಕಲ್ನ ನಿಲ್ಲಿಸಬೇಕು. ಅಲ್ಲಿಂದ ಕ ಬಸ್ಸು, ಸರ್ಕಾರಿ ಬಸ್ಸು ಟಿಕೆಟ್ನ ತಗೊಂಡು ಬಸ್ಸಲ್ಲಿ ಹೋಗಬೇಕು. ಇಲ್ಲ ಅಂದರೆ ಫಾರೆಸ್ಟ್ ಅವರ ಜೀಪ್ ಇದೆ, ಆ ಜೀಪನ್ನು ಮಾಡಿಕೊಂಡು ಹೋಗುವಂಥದ್ದು. ಸ್ನೇಹಿತರೆ, ತುಂಬ ಸುಂದರವಾದ ಜಾಗ, ಅದ್ಭುತವಾದ ಜಾಗ. ನಮ್ಮ ಚಾಮರಾಜನಗರದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಆಗ್ಬೋದು, ಅದು ಸಹ ತುಂಬ ಸುಂದರವಾದ ಜಾಗ. ಕೆಗುಡಿ ಫ ರೆಸಾರ್ಟ್ ಇದೆ, ಅಲ್ಲೂ ಫಾರೆಸ್ಟ್ ಇದೆ. ಕೆಗುಡಿಲೂ ಸಹ ತುಂಬ ಚೆನ್ನಾಗಿದೆ, ಅಲ್ಲೂ ಸಹ ಸಫಾರಿಗೆಲ್ಲ ಹೋಗ್ಬೋದು. ತುಂಬ ಅದ್ಭುತವಾದ ಜಾಗ. ಕೆಗುಡಿ ಕಡೆಯಿಂದ ಹೋದ್ ಹೋದರೂ ಬಿ ಆರ್ Hills ಗೆ ಹೋಗ್ಬೋದು, ಹಾಗೆ ಯಳಂದೂರು ಮಾರ್ಗವಾಗಿ ಬಿ ಆರ್ Hills ಗೆ ಹೋಗ್ಬೋದು. ಬಿಳಿಗಿರಿ ರಂಗನ ಬೆಟ್ಟ ನಿಜವಾಗ್ಲೂ ಅದು ಸಹ ತುಂಬ ಸುಂದರವಾದ ಜಾಗ. ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ಅದು ಸಹ ಅದ್ಭುತವಾದ ಜಾಗ. ಹಾಗೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇದು ಇದು ತುಂಬ ಚೆನ್ನಾಗಿದೆ. ಇಲ್ಲಿ ನಿಜವಾಗ್ಲೂ ಏನಂದರೆ ಇಲ್ಲಿ ವಾತಾವರಣ ಅಂತೂ ವಿಶೇಷವಾದ ವಾತಾವರಣ. ಯಾಕಂದರೆ ಎಷ್ಟು ತಂಪಾಗಿದೆ. ಈಗ ಕೆಳಗಡೆ ನಾವು ವೆಹಿಕಲ್ ನಿಲ್ಲಿಸಿದ್ವಲ್ಲ, ಪಾರ್ಕಿಂಗ್ ನಿಲ್ಲಿಸಿದ್ವಲ್ಲ, ಆ ಜಾಗದಲ್ಲಿ ಬಿಸಿಲು ಹೊಡಿತಿತ್ತು, ತುಂಬ ಸೆಕೆ ಆಯ್ತಿತ್ತು. ನೋಡಿ, ಈಗ ಬೆಟ್ಟ ಮೇಲೆ ಬರ್ತಾ ಇದ್ದಂಗೆ ತಂಪು ಗಾಳಿ ಗಾಳಿ ಬರ್ತಾ ಇದೆ. ಎಷ್ಟು ತಂಪಾಗಿ ಗಾಳಿ ಬೀಸ್ತಾ ಇದೆ ಅಂದರೆ ನೋಡಿ, ಬಿಸಿಲು ಮಾತ್ರ ತುಂಬ ಜಾಸ್ತಿನೇ ಇದೆ. ಆದರೂ ಗಾಳಿ ವಾತಾವರಣ ಎ ಸಿ ಗಾಳಿ ಬಂದ ಹಾಗೆ ಫುಲ್ಲು ತಂಪಾದ ಗಾಳಿ ಬರ್ತಾ ಇದೆ. ಆ ಈ ಬಿಸಿಲಿಗೆ ನಿಜವಾಗ್ಲೂ ಸೆಕೆ ಅನ್ನಿಸ್ತಿಲ್ಲ.
ಸ್ವಲ್ಪ ಚಳಿ ವಾತಾವರಣ ಶುರು ಬರ್ತಾ ಇದೆ. ಬಿಸಿಲಿದ್ರೂ ಚಳಿ ಆಗೋ ಥರ ಅನ್ನಿಸ್ತಾ ಇದೆ. ಕೆಳಗಡೆ ನೋಡಿ ಪಾರ್ಕಿಂಗ್ ಜಾಗದಲ್ಲಿ ಸೆಕೆ ಆಗ್ತಾಯಿತ್ತು ನೋಡಿ. ಈಗ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಗಾಳಿ ಕಂಪ್ಲೀಟ್ ಏನು ವಾತಾವರಣನೇ ಬದಲಾವಣೆ ಆದಾಗೆ ಅನ್ನಿಸ್ತಾ ಇದೆ. ಬಿಸಿಲು ಮಾತ್ರ ಇದೆ, ಆದ್ರೂ ಚಳಿ ಆಗ್ತಾ ಇದೆ. ಸ್ನೇಹಿತರೆ, ಅಕ್ಸ್ ಇಲ್ಲಿಗೆ ಬಂದಿರೋರಿಗೆ ಸಾಮಾನ್ಯವಾಗಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ಅಕಸ್ಮಾತ್ ಗೊತ್ತಿಲ್ಲದವರು ಭೇಟಿ ಕೊಡಿ. ತುಂಬ ಸುಂದರವಾದ ಜಾಗ, ತುಂಬ ಚೆನ್ನಾಗಿದೆ. ಸುತ್ತಮುತ್ತ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬೆಟ್ಟದ ಪ್ರದೇಶ, ಅದ್ಭುತವಾದ ಪ್ರದೇಶ. ದಯವಿಟ್ಟು ಇಲ್ಲಿಗೆ ಬರೋರು ಯಾವುದೇ ರೀತಿ ಅದೇ ಪ್ಲಾಸ್ಟಿಕ್ ಕವರ್ಗಳಾಗಲಿ ಇನ್ನೊಂದಾಗಲಿ ಯಾ ಯಾವುದೇ ರೀತಿ ಇದನ್ನು ಎಸಿಬೇಡಿ, ಗಲೀಜು ಮಾಡಬೇಡಿ. ನಮ್ಮ ಕಾಡು ನಾವೇ ರಕ್ಷಣೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಪರಿಸರವನ್ನು ನಾವು ರಕ್ಷಣೆ ಮಾಡಿ ಉಳಿಸಿ ಹೋಗಬೇಕು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಸ್ನೇಹಿತರೆ, ಇಲ್ಲಿ ಈ ಮಳೆಗಾಲ ಹಾಗೆ ಈ ಚಳಿಗಾಲದ ಸಂದರ್ಭದಲ್ಲಿ ತುಂಬ ಹಿಮಗಳು ಏನು ಬೆಟ್ಟದ ಮೇಲೆ ಹೇಗಿರುತ್ತೆ ಅಂದರೆ ಮೋಡಗಳು ನಮ್ಮ ನಮ್ಮ ಮೋಡದ ಮೋಡದಲ್ಲೇ ನಾವಿದ್ದೀವೇನೋ ಅನ್ನೋ ಥರ ಫೀಲ್ ಇರುತ್ತೆ. ಯಾಕಂದರೆ ಅಷ್ಟು ಮೋಡಗಳು ಮಂಜು ಕವರ ಕವರ್ ಆಗಿಬಿಡುತ್ತೆ. ಏನಂದರೆ ತುಂಬ ಹತ್ತತ್ರದಲ್ಲೇ ಕಾಣೋಲ್ಲ. ಈ ಮಳೆ ಸಂದರ್ಭದಲ್ಲಿ ಆ ಥರ ಇರುತ್ತೆ ವಾತಾವರಣ. ಆಮೇಲೆ ಈ ಇಬ್ಬನಿ ಬೀಳ್ತಾ ಇರುತ್ತೆ. ಆಮೇಲೆ ದೇವಸ್ಥಾನದ ಗರ್ಭಗುಡಿ ಬಾಗಿಲ ಹತ್ರ ಮೇಲ್ಗಡೆ ಯಾವಾಗಲೂ ಇಬ್ಬನಿ ಸೋರ್ತಾನೆ ಇರುತ್ತೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಸಹ ಅಲ್ಲಿ ಆ ರೀತಿ ಇಬ್ಬನಿ ಅಲ್ಲಿ ಸೋರ್ತಾನೆ ಇರುತ್ತೆ. ಅದು ಮುಟ್ಟಿ ನೋಡ್ಬೋದು, ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿ ದೇವಸ್ಥಾನಕ್ಕೆ ಹೋದರೆ, ಆ ಗರ್ಭಗುಡಿಗೆ ಹೋದರೆ ಅಲ್ಲಿ ಗೊತ್ತಾಗುತ್ತೆ. ಅದು ಹೇಳ್ತಾರೆ, ಅಲ್ಲಿ ಪೂಜಾರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಅಲ್ಲಿ ತಿಳ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಸ್ನೇಹಿತರೆ, ಮರವನ್ನು ಬೆಳೆಸಿ, ಕಾಡನ್ನು ಉಳಿಸಿ, ಕಾಡನ್ನು ಬೆಳೆಸಬೇಕು. ಯಾಕಂದರೆ ಮರ ಇದ್ರೇ ಮನುಷ್ಯ ಬದುಕೋಕ್ಕಾಗೋದು, ಕಾಡು ಇದ್ರೇ ಮನುಷ್ಯ ಬದುಕಬೇಕು ಬದುಕೋಕ್ಕಾಗೋದು. ಕಾಡನ್ನು ಉಳಿಸಿ ಬೆಳೆಸಬೇಕು. ನೋಡಿ ಇಲ್ಲೆಲ್ಲ ತುಂಬ ಇಕ್ಕಟ್ಟಾದ ಜಾಗ. ನೋಡಿ ಈಗ ಜೀಪ್ಗೆ ದಾರಿ ಮಾಡಿಕೊಟ್ಟಿತು ಬಸ್ಸು, ಹಾಗೆ ರಿವರ್ಸ್ ತಗೋತಾ ಇದ್ದಾರೆ. ಈಗ ಎಲ್ಲೋ ಆಪೋಸಿಟ್ ಇನ್ನೊಂದು ಬಸ್ ಬರುತ್ತೆ, ಆ ಬಸ್ಗೆ ದಾರಿ ಮಾಡಿಕೊಡ್ಬೇಕು. ಇಲ್ಲ, ಯಾವುದೂ ಬಸ್ ಇಲ್ಲ, ಆದರೆ ಇವರೇ ರಿವರ್ಸ್ ತಗೊಂಡು ಮತ್ತೆ ಹೊರಡ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನೇನು ಬೆಟ್ಟ ದೇವಸ್ಥಾನದ ಹತ್ತಿರದಲ್ಲಿದ್ದೀವಿ. ಇಲ್ಲಿಗೆ ಕಾಡಾನೆ ಹಾಗೆ ಜಿಂಕೆ ಇವೆಲ್ಲ ಬರುತ್ತೆ. ಈಗ ರಸ್ತೆ ಮಧ್ಯನೂ ಕೆಲವು ಬಾರಿ ಆನೆ ಎಲ್ಲ ಬಂದು ನಿಂತಿರೋಂಥದ್ದು ಉದಾಹರಣೆಗಳಿವೆ. ಆಮೇಲೆ ಹುಲಿಗಳು ಸಹ ಇಲ್ಲೆಲ್ಲ ಓಡಾಡುವಂಥ ಜಾಗ.
ತುಂಬ ಸುಂದರವಾದ ಜಾಗ ಸ್ನೇಹಿತರೆ. ನಿಜವಾಗ್ಲೂ ಇಲ್ಲಿಗೆ ಬಂದರೆ ಖಂಡಿತವಾಗಿ ನೀವು ನಿರೀಕ್ಷೆ ಮೀರಿ ಖುಷಿಯಂತೂ ಆಗುತ್ತೆ. ಯಾಕಂದರೆ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವೇ ಬಂದು ನೋಡಿದಾಗ ಆ ಖುಷಿ, ಆ ಅನುಭವ ನಿಜವಾಗ್ಲೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಗಾಳಿ, ವಾತಾವರಣ ಇವೆಲ್ಲ ನಿಜವಾಗ್ಲೂ ಪ್ರಕೃತಿ. ನಾವೇನಂದರೆ ಪ್ರತಿದಿನ ಆ ಸಿಟಿಗಳಲ್ಲಿ ಇದ್ದು ಆ ಮಾಲಿನ್ಯ ಏನು ಎಲ್ಲ ಹೊಗೆ, ಆ ಹೊಗೆ ಗಾಳಿ ಕುಡಿದು ಎಲ್ಲರಿಗೂ ಆರೋಗ್ಯ ಹಾಳಾಗಿರುತ್ತೆ. ಇಂಥ ಪ್ರಕೃತಿ ವಾತಾವರಣದ ಅನುಭವ ನಿಮ್ಗಾಗಬೇಕು. ನೋಡಿ, ಈಗ ನಾವು ದೇವಸ್ಥಾನದ ಮೇಲ್ಭಾಗಕ್ಕೆ ಬಂದಿದ್ದೀವಿ. ನೋಡಿ, ಇದೇ ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ನೋಡಿ, ಇಲ್ಲಿ ಮುಂದೆ ಒಂದು ಬಸ್ಸು ಸಹ ಬಂದು ನಿಂತಿದೆ. ಈಗೇನಂದರೆ ಈ ಬಸ್ಸಲ್ಲಿ ಬಂದು ಈಗ ಮತ್ತೆ ಇಲ್ಲಿ ಬ ಈ ಬಸ್ನಿಂದ ಎಲ್ಲರೂ ಇಳಿದು ಈಗ ಇಲ್ಲಿಂದ ಹೊರಡೋ ಅಂಥವ್ರನ್ನ ಈ ಬಸ್ಸಿನಿಂದ ಕೆಳಗಡೆಗೆ ಕರ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈಗ ನಾವು ಬೆಟ್ಟದ ಮೇಲ್ಗಡೆ ದೇವಸ್ಥಾನದ ಹತ್ರ ಬಂದಿದ್ವಿ. ಈಗ ಮು ನೆಕ್ಸ್ಟು ನಿಮಗೆ ಈಗ ದೇವಸ್ಥಾನದ ಒಳಭಾಗದ ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.